Hi hello, R G Tayloring ಕ್ಲಾಸಿಗೆ ಸ್ವಾಗತ. ಇವತ್ತೊಂದು ಬ್ಯಾಕ್ ಬೋಟ್ ನೆಕ್ ಬ್ಲೌಸನ್ನು ಹಾಗೆ ಬ್ಯಾಕಲ್ಲಿ ಡಿಸೈನ್ ಇರೋ ಬ್ಲೌಸನ್ನು ಹೇಳ್ಕೊಡ್ತಾ ಇದ್ದೀನಿ. ಫಸ್ಟು ಬ್ಲೌಸಿನ ಉದ್ದ ತಗೊಂಡು ನಾನು ನಾರ್ಮಲಾಗಿ ಹದಿನಾಲ್ಕು ಇಂಚ್ ಉದ್ದ ಪ್ಲಸ್ ಒಂದು ಇಂಚು ಇಟ್ಕೊಂಡಿದ್ದೀನಿ. ಫ್ರಂಟಲ್ಲಿ ಒಂದು ಇಂಚ್ ಎಕ್ಸ್ಟ್ರಾ ಹದಿನಾರು ಇಂಚ್ ಇಟ್ಕೊಂಡಿದ್ದೀನಿ. ಇದು ಪಟ್ಟಿ ಇರುವಂಥ ಬ್ಲೌಸೇ. ಕುತ್ತಿಗೆ ಅಗಲ ಬಂದುಬಿಟ್ಟು ಮೂರು ಕಾಲು, ಹಾಗೆ ಶೋಲ್ಡರ್ ಬಂದುಬಿಟ್ಟು ಮೂರು ಇಂಚು, ಹಾಗೆ ಆರ್ಮೋಲ್ ಬಂದುಬಿಟ್ಟು ಆರೂವರೆ ಇಂಚು. ಆರೂವರೆ ಇಂಚಿಗೆ ಇಟ್ಕೊಂಡು ನೀವೊಂದು ಆರ್ಮೋಲ್ ಶೇಪನ್ನು ಹಾಕ್ಕೊಳ್ಳಿ. ಹಾಗೆ ನಾರ್ಮಲಾಗಿ ಒಂದು ಇಂಚಿಗೆ ಹಾಗೆ ಮುಕ್ಕಾಲು ಇಂಚಿಗೆ ನೀವು ಆರ್ಮೋಲ್ ಶೇಪನ್ನು ಕೊಟ್ಕೊಳ್ಳಿ. ನೋಡಿ ಈ ರೀತಿ. ಫ್ರೆಂಡ್ಸ್, ವಿಡಿಯೋನ ಕೊನೆವರೆಗೂ ನೋಡಿ. ಹೊಸದಾಗಿ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಕ್ಕೊಂದು ಲೈಕ್ ಕೊಡಿ. ಸೂಪರ್ ಆಗಿರುವಂಥ ಬ್ಯಾಕ್ ನೆಕ್ ಡಿಸೈನ್ ಅಂತ ಹೇಳ್ಬೋದು, ಹಾಗೆ ಈಸಿಯಾಗಿರುವಂಥ ಡಿಸೈನ್. ಮತ್ತು ನೋಡಿ ಫ್ರೆಂಡ್ಸ್, ಈಗ ನಾವು ಕುತ್ತಿಗೆ ಅಗ್ಲ ಅಥವಾ ಉದ್ದನ್ನು ನಾವು ಮಾರ್ಕ್ ಮಾಡ್ಕೊಳ್ತಿದ್ವಿ. ನೀವು ಬೇಕಿದ್ರೆ V shape, sweet heart shape ಯಾವುದಾದ್ರೂ ನೀವು ಇಟ್ಕೋಬೋದು. ನನಗೆ ಈ ರೀತಿ ರೌಂಡ್ ಇಟ್ಕೊಂಡಿದ್ದೀನಿ. ಹಾಗೆ ಬಂದುಬಿಟ್ಟು ಈಗ ನಾವು ಬೆಲ್ಟ್ ಪಟ್ಟಿ ಇಟ್ಕೊಳ್ಬೇಕು. ಬ್ರಷ್ ಪಾಯಿಂಟನ್ನು ಅಳತೆ ಮಾಡಿಕೊಂಡು ಬೆಲ್ಟ್ ಪಟ್ಟಿಯನ್ನು ಇಟ್ಕೊಬೇಕು. ನೋಡಿ, ಶೋಲ್ಡರಿಂದ ಈ ರೀತಿ ಅಳತೆ ಮಾಡಿಕೊಂಡು ಅಳತೆ ಬ್ಲೌಸಿಗೆ ಬೆಲ್ಟ್ ಪಟ್ಟಿ ಕಟ್ ಮಾಡ್ಕೊಳ್ಳೋದು. ಪ್ರಿನ್ಸ್ ಕಟ್ ಒಂದು ಬ್ಲೌಸು ನಾನು ಮುಂಚೆ ಹೊಲಿದೆ, ಹಾಗಾಗಿ ಇದು ಬೆಲ್ಟ್ ಪಟ್ಟಿನೇ ಇಟ್ಕೊಂಡು ಹೊಲ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಟ್ಟಿಂಗ್ ಮಾಡ್ತಾಯಿದ್ದೀನಿ. ಹಾಗೆ ತುಂಬ ಸೂಪರಾಗಿ ಬಂದಿದೆ ಬ್ಯಾಕ್ ನೆಕ್ ಡಿಸೈನ್ ಮಾತ್ರ. ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೆ ವಿಡಿಯೋ ಸ್ಕಿಪ್ ಮಾಡದಿರೋ ಹಾಗೆ ನೋಡಿ. ನೋಡಿ ಈಗ ಮಾರ್ಕ್ ಹಾಕಿ ಆಯಿತು. Front normal, back boat neck, boat ನೆಕ್ಕಲ್ಲಿ design. ಈಗ ಆರ್ಮೋಲ್ ರೌಂಡಿಂಗನ್ನು ಚೆಕ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಎದೆ ಸುತ್ತಳತೆ ಹಾಗೂ ಆರ್ಮೋಲ್ ರೌಂಡಿಂಗ್ ಎಷ್ಟು ಸಮ ಇದೆಯಾ ಅಂತ ನೋಡಿಕೊಂಡೆ, ಕರೆಕ್ಟಾಗಿ ಬಂದಿತ್ತು. ಈಗ ಕಟ್ಟಿಂಗ್ ಮಾಡೋಣ. ಫ್ರಂಟ್ ಪಾರ್ಟನ್ನು ಕಟ್ಟಿಂಗ್ ಮಾಡಿ ಬ್ಯಾಕ್ ಪಾರ್ಟಲ್ಲಿ ಈಗ ಡಿಸೈನಿಗೆ ಕಟ್ ಮಾಡ್ಕೊಬೇಕು. ನೋಡಿ, ಕುತ್ತಿಗೆ ಅಗಲ, ಹಾರ್ಮೋಲು ಹಾಗೆ ಬೆಲ್ಟ್ ಪಟ್ಟಿ ಕಟ್ಟಿಂಗ್ ಆಯಿತು. ಈ ಬ್ಲೌಸ್ಗೆ ಕ್ಯಾನ್ವಾಸ್ ಹಾಕಿ ಏನು ತೋರಿಸ್ತಾ ಇಲ್ಲ, ಕ್ಯಾನ್ವಾಸ್ ಇಲ್ಲದೇ ಬ್ಯಾಕ್ ನೆಕ್ ಡಿಸೈನನ್ನು ಹೇಳ್ಕೊಡ್ತಾ ಇರೋದು. ತುಂಬ ಚೆನ್ನಾಗಿ ಬಂದಿದೆ ಬ್ಲೌಸ್ ಅಂತೂ. ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಈ ಈ ಬ್ಲೌಸಿನ ಸ್ಯಾರಿ ಹಾಗೆ ಬ್ಲೌಸ್ ಎರಡನ್ನೂ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಬ್ಯಾಕ್ ಪಾರ್ಟ್ ಕಟ್ ಮಾಡೋಣ. ಬ್ಯಾಕ್ ಪಾರ್ಟ್ ಬಂದುಬಿಟ್ಟು ಫಸ್ಟು ನೀವು ಫ್ರಂಟ್ ತೊಗೊಂಡು ಈ ರೀತಿ ಶೋಲ್ಡರನ್ನು ಕರೆಕ್ಟಾಗಿ ಪಾಯಿಂಟ್ ಮಾಡ್ಕೊಳ್ಳಿ, ಯಾಕಂದರೆ ಬ್ಯಾಕು ಫ್ರಂಟ್ ಶೋಲ್ಡರ್ ಒಂದೇ ರೀತಿ ಇರಬೇಕು. ಹಾಗೆ ಮೂರು ಇಂಚಿಗೆ ಒಂದು ಬಾಕ್ಸ್ ಹಾಕ್ಬಿಟ್ಟು ರೌಂಡ್ ಶೇಪನ್ನು ಕೊಡಿ, ಬ್ಯಾಕ್ ಬೋಟ್ ನೆಕ್ ಆಗಿರೋದ್ರಿಂದ. ಈಗ ನೀವು ಫುಲ್ ಬ್ಲೌಸಿನ ಒಂದು ಕಾಲು ಇಂಚು ಗ್ಯಾಪ್ ಬಿಟ್ಬಿಟ್ಟು ಮೂರುವರೆ ಇಂಚಿಗೆ, ನಿಮಗೆ ಬ್ರಾಡ್ ಬೇಕಾದರೆ ಇನ್ನೂ ತೊಗೋಬೋದು, ಅಗ್ಲನ ತೊಗೊಂಡು ಹಾಗೆ ಈ ಕೆಳಗು ಇಲ್ಲೂ ಸಹಿತನೂ ಅಗ್ಲ ತಗೊಂಡು ಒಂದು ಚೌಕಾಕಾರ ಒಂದು ಬಾಕ್ಸನ್ನು ಹಾಕೊಂಡ್ಬಿಟ್ಟು ಈಗ ನೋಡಿ ಈ ರೀತಿ ಒಂದು ಶೇಪ್ ಕೊಡಿ. ಇದಕ್ಕೆ ನಾವೇನು ಅಳತೆ ಇಲ್ಲ, ಹಾಗೆಯೇ ನೀವು ಮಾರ್ಕ್ ಮಾಡ್ಬೋದು. ಒಂದು ಡಿಸೈನ್ ಅಷ್ಟೇ ಇದು, ಬ್ಯಾಕ್ ನೆಕ್ ಡಿಸೈನು ತುಂಬ ಸೂಪರಾಗಿ ಬಂದಿದೆ ಮಾತ್ರ. ಇದಕ್ಕೆ ನೀವು ಕ್ಯಾನ್ವಾಸ್ ಹಾಕಿ ಬೇಕಾದರೂ ಟ್ರೈ ಮಾಡ್ಬೋದು. ನಾನು ಕ್ಯಾನ್ವಾಸ್ ಹಾಕಿಲ್ಲ, ಹಾಗೆಯೇ ಕೊಟ್ಟಿರೋಂಥದ್ದು. ನೋಡ್ತಾ ಇದ್ದೀರಲ್ಲ ನೋಡಿ, ಈ ರೀತಿ ಬ್ಯಾಕ್ ನೆಕ್ ಡಿಸೈನು ತುಂಬ ಸೂಪರಾಗಿ ಬಂತು. ಈಗ ಟ್ರೆಂಡಿಯಾಗಿ ಓಡ್ತಿರೋಂಥ ಬ್ಯಾಕ್ ನೆಕ್ ಡಿಸೈನ್ ಅನ್ಬೋದು.
ನೋಡಿ ಫ್ರೆಂಡ್ಸ್, ಇದಕ್ಕೆ ನೀವು ಕ್ಯಾನ್ವಾಸ್ ಹಾಕಿ ಬೇಕಾದರೂ ಸ್ಟಿಚ್ ಮಾಡ್ಕೊಳ್ಳಿ. ಈಗ ಈ ರೀತಿ ಫಸ್ಟು ರೌಂಡ್ ಕಟ್ ಮಾಡಿ ಕುತ್ತಿಗೆ ಅಗ್ಲದ ಹತ್ರ ನೆಕ್ ನೆಕ್ಸ್ಟು ಡಿಸೈನನ್ನು ಕಟ್ ಮಾಡಿ. ಸೂಪರಾಗಿ ಇರುವಂಥ back neck design back boat ನೆಕ್ಕಲ್ಲಿ. ಹಾಗೆಯೇ ಫ್ರೆಂಡ್ಸ್, ವಿಡಿಯೋನ ಲೈಕ್ ಮಾಡಿ ಸಪೋರ್ಟ್ ಮಾಡಿ, ನಿಮ್ಮ ಲೈಕ್ ಸಪೋರ್ಟ್ ನಮಗೆ ಬೇಕು. ನೋಡಿ ಫ್ರೆಂಡ್ಸ್, ಈಗ ಈ ರೀತಿ ಲೈನಿಂಗ್ ರೆಡಿ ಆಯಿತು. ಈಗ ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಬಿಟ್ಟು ಕಟ್ ಮಾಡ್ಕೊಳ್ಳೋಣ. ಒಂಥರ ಟೆಂಪಲ್ ಶೇಪೇ ಬಂದಿದೆ ಅನ್ಬೋದು. ಹಾಗೆ ಇನ್ನೂ ಹೆಚ್ಚೆಚ್ಚು ವೀಡಿಯೋಗಳನ್ನು ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡ್ಬೋದು. ಹಾಗೆ ಬ್ಲೌಸ್ ಕಟಿಂಗ್ ಆಗಿರ್ಬೋದು ಅಥವಾ ಬೋಟ್ ನೆಕ್ ಬ್ಲೌಸ್ ಕಟಿಂಗ್ ಆಗಿರ್ಬೋದು, ಪ್ರಿನ್ಸ್ ಕಟಿಂಗ್ ಆಗಿರ್ಬೋದು, ಈ ರೀತಿ ವೆರೈಟಿ ಆಫ್ ಬ್ಲೌಸ್ ಕಟಿಂಗನ್ನು ನಾನು ನಮ್ಮ ಚಾನಲ್ R G tailoring ಕ್ಲಾಸಲ್ಲಿ ಹೇಳ್ಕೊಟ್ಟಿದ್ದೀನಿ. ಹಾಗೆ ನಮ್ಮ ಇನ್ನೊಂದು ರೇವತಿ ಕನ್ನಡ ಲಾಗ್ ಚಾನಲ್ ಇದೆ, ಅದನ್ನು ನೋಡಿ ಸಪೋರ್ಟ್ ಮಾಡಿ. ನೋಡಿ ಫ್ರೆಂಡ್ಸ್, ಈಗ ಮೈನ್ ಬಟ್ಟೆಗೆ ನಾವು ಕಟ್ ಮಾಡಿರುವಂಥ ಲೈನಿಂಗನ್ನು ಇಟ್ಕೊಂಡು ಫಸ್ಟು ನೋಡ್ಕೊಬೇಕು. ಯಾಕಂದರೆ ಬಟ್ಟೆ ತುಂಬ ಕಡಿಮೆ ಬರುತ್ತೆ ಒಂದೊಂದು ಬ್ಲೌಸಲ್ಲಿ, ಇದರಲ್ಲೂ ಅಷ್ಟೇ ಸ್ವಲ್ಪ ಕಡಿಮೆ ಇತ್ತು. ಹಾಗಾಗಿ ಫಸ್ಟು ನಾವು ಇಟ್ಕೊಂಡು ನೋಡಿಕೊಂಡು ನೆಕ್ಸ್ಟು ಕಟ್ಟಿಂಗನ್ನು ಮಾಡಿದ್ದೀವಿ. ಫ್ರಂಟು ಬ್ಯಾಕು ಎರಡನ್ನೂ ಸಹಿತ ಒಂದೇ ಸರಿಗೆ ಇಟ್ಕೊಂಡು ಕಟ್ ಮಾಡಿ ಸ್ಲೀವನ್ನು ನೆಕ್ಸ್ಟು ಕಟ್ ಮಾಡೋಣ. ನೋಡಿ, ಈ ರೀತಿ ಕಟ್ ಮಾಡಿದ್ರೆ ನೀವು ಬಟ್ಟೆ ಕಡಿಮೆ ಇದ್ದರೂ ಸಹಿತ ಕಟ್ಟಿಂಗ್ ಮಾಡ್ಕೋಬೋದು. ನೋಡಿ, ಈಗ ಬಂದುಬಿಟ್ಟು ಬೆಲ್ಟ್ ಪಟ್ಟಿಗೆ ಬಟ್ಟೆ ಬೇಕು. ಹಾಗೆ ಈಗ ಬ್ಯಾಕ್ ಪಾರ್ಟನ್ನು ನಾವು ಮೇನ್ ಬ ಬಟ್ಟೆ ಮೇಲೆ ಹಾಕ್ಕೊಂಡು ಸೇಮ್ ಕ್ಯಾನ್ವಾಸ್ ಹಾಕೋದಿಲ್ಲ, ಹಾಗೆಯೇ ಈಗ ಕಾಣ್ತಾ ಇದೆಯಲ್ಲ ಶೇಪು, ಇದೇ ಶೇಪಲ್ಲೇ ಸ್ಟಿಚ್ ಮಾಡ್ಕೊಂಡು ಬರಬೇಕು. ನೋಡಿ, ಈಗ ನೀವು ಉಲ್ಟಾ ಸೀದಾ ನೋಡ್ಕೊಳ್ಳಿ. ನನಗೂ ಉಲ್ಟಾ ಆಗಿಬಿಟ್ಟಿತ್ತು ಇಟ್ಟಿದ್ನಲ್ಲ ಹಾಗೆ, ಹಾಗಾಗಿ ನೋಡಿಕೊಂಡು ಕರೆಕ್ಟ್ ಅಂದರೆ ಮೇಯ್ನ್ ಬಟ್ಟೆ ಮೇಲಿರಬೇಕು, ಅಂದರೆ ಅದ್ರ ಮೇಲ್ಗಡೆ ಲೈನಿಂಗ್ ಇರಬೇಕು. ಆದರೆ ಒಳಗೆ ಹೊರಗೆ ನೋಡಿಕೊಂಡು ಹೊಲಿರಿ, ಇಲ್ಲ ಅಂದರೆ ಗುಂಡು ಪಿನ್ನನ್ನು ನೀಟಾಗಿ ಹಾಕ್ಕೊಂಡು ಜಾರದೇ ಇರೋ ರೀತಿ ಸ್ಟಿಚ್ ಮಾಡಿ, ಆಗ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಬಿಗಿನರ್ಸ್ ಕಲಿತಾ ಇರೋರಿಗೆ ಗುಂಡು ಪಿನ್ ಬೇಕೇ ಬೇಕು, ಯಾಕಂದರೆ ಬಟ್ಟೆ ತುಂಬ ಜಾರಿದ್ರೆ ಕಷ್ಟ ಆಗುತ್ತೆ. ತುಂಬ ಈಸಿ ಡಿಸೈನೇ ಅನ್ಬೋದು, ನೀವು ಮಾಡಿಕೊಡ್ಬೋದು ಬೇರೆ ಕಸ್ಟಮರಿಗೂ ಸಹಿತ. ಹಾಗೆಯೇ ನೀಟಾಗಿ ತಗೊಂಡು ಈಗ ಅದ್ರ ಮೇಲೇ ಒಂದು ಕಾಲು ಇಂಚಿಗೆ ಸ್ಟಿಚ್ ಮಾಡ್ಕೊಳ್ತಾ ಬನ್ನಿ. ಹಾಗೆ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೂ ಸಹಿತ ಕಮೆಂಟ್ ಮಾಡಿ. ಹಾಗೆಯೇ ಪ್ರತಿದಿನ ನಮ್ಮ ಚಾನಲನ್ನು ನೋಡಿ ಒಳ್ಳೊಳ್ಳೆ ಬ್ಯಾಕ್ ನೆಕ್ ಡಿಸೈನ್ ಹಾಗೆ ವೆರೈಟಿ ಆಫ್ ಬ್ಲೌಸನ್ನು ನಾವು ಹೇಳ್ಕೊಡ್ತೀವಿ. ನೀವು ಒಂದು ರೂಪಾಯಿ ದುಡ್ಡು ಖರ್ಚು ಮಾಡ್ದೇ ಆರಾಮಾಗಿ ಮನೆಯಲ್ಲೇ ಕೂತ್ಕೊಂಡು ಬ್ಲೌಸ್ ಸ್ಟಿಚಿಂಗು ಕಟ್ಟಿಂಗನ್ನು ಕಲಿಬೋದು. ಹಾಗೆ ನಿಮಗೆ ಯಾವ ಕಟ್ಟಿಂಗು ಸ್ಟಿಚಿಂಗು ಬೇಕು ಅಂತ ನನಗೆ ಕಮೆಂಟ್ ಮಾಡಿ, ಅದರ ವಿಡಿಯೋ ಮಾಡೋದಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಕರೆಕ್ಟಾಗಿ ನೀವು ಬಟ್ಟೆನ ನೋಡಿಕೊಂಡು ಸ್ಟಿಚ್ ಮಾಡಿ, ಯಾಕಂದರೆ ಸ್ವಲ್ಪ ಮಿಸ್ ಆದರೂ ಸಹಿತ ಕೊಟ್ಟೆ ಕೊಟ್ಟೆ ಬರೋವಂಥ ಸಾಧ್ಯತೆ ಇರುತ್ತೆ. ನೋಡಿ, ಈ ರೀತಿ ಸ್ಟಿಚ್ ಆದಮೇಲೆ ಈಗ ಕರೆಕ್ಟಾಗಿ ಕಟ್ ಮಾಡಿಕೊಂಡು ಕಟ್ಸನ್ನು ಹಾಕ್ಕೊಂಡು ಉಲ್ಟಾ ಫೋಲ್ಡ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ ಫ್ರೆಂಡ್ಸ್, ಈ ರೀತಿ ಕರೆಕ್ಟು ಟೆಂಪಲ್ ಶೇಪಿಗೆ ಕಟ್ ಮಾಡಿಕೊಂಡು ಉಲ್ಟಾ ಫೋಲ್ಡ್ ಮಾಡೋದು.
ನೋಡಿ, ಈಗ ಕಟ್ಸನ್ನು ಹತ್ರ ಹತ್ರ ಹಾಕೊಳ್ಳಿ. ಕಟ್ಸನ್ನು ನಾವು ಆದಷ್ಟು ಹಾಕಿದಾಗ ನೀಟಾಗಿ ತಿರುಗತ್ತೆ. ನೋಡಿ, ಈಗ ಗುಂಡು ಪಿನ್ನನ್ನು ತಕ್ಕೊಂಡು ಉಲ್ಟಾ ಫೋಲ್ಡ್ ಮಾಡಿದ್ರೆ ಆಯಿತು. ತುಂಬ ಈಸಿಯಾದ ಡಿಸೈನ್ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಸೆಟ್ ಮಾಡಿಕೊಂಡು ಫಸ್ಟು ನಾವು ಸ್ಟಿಪ್ಪಾಗಿ ನಿಲ್ಲೋದಕ್ಕೆ ಒಂದು ಸ್ಟಿಚ್ ಹಾಕಿದ್ವಲ್ಲ, ಅದನ್ನು ತಕ್ಕೊಂಡು ಈ ರೀತಿ ಉಲ್ಟಾ ಹಾಕಿ ಕರೆಕ್ಟಾಗಿ ಸೆಟ್ ಮಾಡಿಕೊಂಡ್ರೆ ಬ್ಲೌಸು ಕರೆಕ್ಟಾಗಿ ಬರುತ್ತೆ. ನೋಡಿ, ನೀವು ಬೇಕಿದ್ದರೆ ಲೈಟಾಗಿ ಐರನ್ ಸಹ ಮಾಡ್ಕೊಬೋದು. ಇದಕ್ಕೆ ಬೇಡ ಹಾಗೆಯೇ ತಿರುಗತ್ತೆ ಅಂತ ಇದ್ದರೆ ನೀವು ಹಾಗೆ ಕೊಡ್ಬೋದು. ಕಟ್ಸ್ ಹಾಕಿದರೆ ಮಾತ್ರ ಈ ರೀತಿ ತಿರುಗತ್ತಿಲ್ಲ ಅಂತಂದರೆ ಸ್ವಲ್ಪ ಉಲ್ಟಾ ಮಾಡೋದು ಸ್ವಲ್ಪ ಕಷ್ಟನೇ ಆಗುತ್ತೆ. ನೋಡಿ, ಈ ರೀತಿ ಮಾಡಿಬಿಟ್ಟು ನೀವು ಲೇಸನ್ನು ಕೊಟ್ಕೋಬೋದು. ಹಾಗೆ ಇನ್ನು ಬ್ಯಾಕಲ್ಲಿ ಡಿಸೈನ್ ಕೊಡೋದಿದೆ. ಹಾಗೆ ಮೇನ್ ಫ್ಯಾಬ್ರಿಕ್ ಮೇಲೆ ಒಂದು ಸ್ಟಿಫ್ ಆಗಿ ಒಂದು ಸ್ಟಿಚ್ಚನ್ನು ಹಾಕೊಂಬಿಡಿ. ಫುಲ್ ನೀವು ಡಿಸೈನ್ ಎಲ್ಲಿ ಉಲ್ಟಾ ಮಾಡಿದ್ರೋ ಅಲ್ಲೆಲ್ಲ ಒಂದು ಫುಲ್ಲು ಸ್ಟಿಫಾಗಿ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ನೀಟಾಗಿ ಸೆಟ್ ಮಾಡಿಕೊಂಡ್ರೆ ಬ್ಯಾಕ್ ಪಾರ್ಟ್ ರೆಡಿ ಆಗುತ್ತೆ. ಹಾಗೆ ಇನ್ನು ಬೆನ್ನಲ್ಲಿ ಡಿಸೈನ್ ಕೊಡೋದು, ಬಾರ್ಡ್ರು ಕೊಡಬೇಕಾಗುತ್ತೆ. ಬಾರ್ಡ್ರು ಕೊಟ್ಟಾಗ ತುಂಬ ಸೂಪರ್ ಆಗುತ್ತೆ. ಕಾಂಟ್ರಾಸ್ಟ್ ಕಲರ್ ಇದ್ದರೆ ಅಂತೂ ಈ ಡಿಸೈನ್ ತುಂಬಾ ಚೆನ್ನಾಗಿ ಕಾಣುತ್ತೆ. ಟ್ರೈ ಮಾಡಿ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ. ಹಾಗೆ ವಾಟ್ಸಪ್ ನಂಬರ್ ನಂದು ಇದ್ದವರು ನೀವು ವಾಟ್ಸಪ್ಪಿಗೆ ಕಳಿಸ್ಬೋದು, ಯಾವೆಲ್ಲ ಡಿಸೈನ್ ನೀವು ಟ್ರೈ ಮಾಡ್ತಿದ್ದೀರಾ ಅಂತ ಹೇಳ್ಬಿಟ್ಟು. ನೋಡಿ ಫ್ರೆಂಡ್ಸ್, ಈ ರೀತಿ ನಿಧಾನದಿಂದ ಕರು ಬಂದಲ್ಲೆಲ್ಲ ಸೂಜಿ ಕುಕ್ಕಿಸ್ಕೊಂಡು ನೀವು ಕರುವನ್ನು ತಿರ್ಸಿ ಹಾಗೆ ನೀಟಾಗಿ ಸೆಟ್ ಮಾಡಿಕೊಂಡು ಸ್ಟಿಚ್ ಮಾಡಿ. ಇಲ್ಲ ಅಂತಂದರೆ ಸುಕ್ ಸುಕ್ ಬರುತ್ತೆ. ನೋಡಿ, ಈ ರೀತಿ ಈಗ ಲೈನಿಂಗನ್ನು ಅಟ್ಯಾಚ್ ಮಾಡಿಕೊಂಡು ಎಕ್ಸ್ಟ್ರಾ ಫ್ಯಾಬ್ರಿಕನ್ನೆಲ್ಲ ಕಟ್ ಮಾಡಿಕೊಂಡ್ರೆ ಬ್ಯಾಕು ರೆಡಿ ಆಯಿತು. ಈಗ ಸುತ್ತ ಎಲ್ಲ ನೀಟಾಗಿ ಲೈನಿಂಗನ್ನು ಅಟ್ಯಾಚ್ ಮಾಡ್ಕೊಬೇಕು. ನೋಡ್ತಾ ಇದ್ದೀರಲ್ವಾ, back boat neck, front normal neck. Back boat ನೆಕ್ಕಲ್ಲಿ ತುಂಬಾ ವೆರೈಟಿ ಆಫ್ ಡಿಸೈನ್ ಇದೆ. ನಾವಂತೂ ತುಂಬ ಡಿಸೈನ್ ನಮ್ಮ R G Tayloring class ಹಾಕಿದ್ದೀವಿ. ನೋಡಿ, ಕರೆಕ್ಟಾಗಿ ಮೇನ್ ಫ್ಯಾಬ್ರಿಕ್ಕಿಗೆ ಕೈಯಲ್ಲಿ ಸೆಟ್ ಮಾಡಿಕೊಂಡು ನೀವು ಹೊಲಿಬೇಕಾಗತ್ತೆ. ಇಲ್ಲ ಅಂತಂದರೆ ಸುಕ್ ಸುಕ್ ಬಂದುಬಿಡತ್ತೆ. ಈಗ ಎಕ್ಸ್ಟ್ರಾ ಫ್ಯಾಬ್ರಿಕನ್ನೆಲ್ಲ ಕಟ್ ಮಾಡಿಕೊಂಡು ಫ್ರಂಟು ಬ್ಯಾಕನ್ನು ಅಟ್ಯಾಚ್ ಮಾಡ್ಕೊಳ್ಳೋದು. ಫ್ರಂಟು ಬ್ಯಾಕು ಅಟ್ಯಾಚ್ ಮಾಡೋದು ಏನು ನಾನು ಈ ವಿಡಿಯೋದಲ್ಲಿ ಹೇಳಿಲ್ಲ. ಹಾಗೆ ಇನ್ನೀಗ ಬ್ಯಾಕಲ್ಲಿ ಬಾರ್ಡರನ್ನು ಕೊಡುವಂಥದ್ದು. ಫ್ರೆಂಡ್ಸ್, ಈ ಡಿಸೈನ್ ಹೇಗಿದೆ ಅಂತ ಹೇಳಿ ತುಂಬ ಈಸಿನೇ ಇದೆ ಅಲ್ವಾ. ಹಾಗೆ ನಂಗೊಬ್ಬರು ಕಮೆಂಟ್ ಮಾಡಿದರು ಹೈ ವಿ ಕಾಲರ್ ನೆಕ್ ಹೇಳ್ಕೊಡಿ ಅಂತೇಳಿ. ನೆಕ್ಸ್ಟು ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಆದಮೇಲೆ ಕಾಲರ್ ನೆಕ್ ಹೇಳ್ಕೊಡ್ತೀವಿ. ತುಂಬಾ ಸೂಪರಾಗಿ ಬಂದಿತ್ತು ಮಾತ್ರ ಮೊನ್ನೆ. ಹಾಗೆಯೇ ಫ್ರೆಂಡ್ಸ್, ವೀಡಿಯೋಕ್ಕೆ ಯಾರಾದರೂ ಹೊಸಬ್ರು ಬಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನೋಡಿ, ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಈಗ ಬಾರ್ಡರ್ ಲೈನನ್ನು ಕೊಡೋಣ. ಬ್ಯಾಕಲ್ಲಿ ಈ ರೀತಿ ಪೀಸ್ ಉಳಿದಿತ್ತಲ್ಲ, ಇದನ್ನು ನಾವು ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಕೊಂಡು ಹಾಗೆ ಒಂದು ಲೈನಿಂಗನ್ನು ಕಟ್ ಮಾಡಿಕೊಂಡು ಎಕ್ಸ್ಟ್ರಾ ಈ ರೀತಿ ಲೈನಿಂಗ್ ಮೇಲೆ ಇಟ್ಕೊಂಡು ಹೊಲ್ಕೊಳ್ಳಿ. ಎರಡು ಸೈಡಲ್ಲೂ ಹೊಲ್ಕೊಳ್ಳಿ, ಒಂದು ಸೈಡಲ್ಲಿ ಹಾಗೆಯೇ ಇಟ್ಕೊಂಡು ನೀವು ಉಲ್ಟಾ ತೆಗೆದುಬಿಟ್ಟು ಮೇನ್ ಫ್ಯಾಬ್ರಿಕನ್ನು ರೆಡಿ ಮಾಡ್ಕೊಬೇಕು.
ಬಾರ್ಡರ್ ಬ್ಯಾಕಲ್ಲಿ ಕೊಡೋದು ಇಷ್ಟ ಇಲ್ಲ ಅಂದವರು ಈ ರೀತಿ ಡಿಸೈನನ್ನು ಮಾಡ್ಕೋಬೋದು. ಒಬ್ಬೊಬ್ಬರಿಗೆ ಬ್ಯಾಕಲ್ಲಿ ಬಾರ್ಡರು ಅಂದರೆ ಸ್ಟ್ರೈಟಾಗಿ ಕೊಡೋದು ಇಷ್ಟ ಇರೋದಿಲ್ಲ, ಏನಾದರೂ ಡಿಸೈನ್ ಮಾಡಬೇಕು ಬ್ಯಾಕಲ್ಲಿ ಅನ್ನೋರು ಫ್ರಂಟಲ್ಲಿ ಮತ್ತು ಈ ರೀತಿ ಬ್ಯಾಕಲ್ಲಿ ಡಿಸೈನನ್ನು ಕೊಟ್ಕೋಬೋದು. ತುಂಬ ಸೂಪರಾಗಿ ಬರುತ್ತೆ ನೋಡಿ. ಈಗೊಂದು ಅದ್ರ ಮೇಲೆ ಒಂದು ಲೈನನ್ನು ಹಾಕ್ಕೊಂಡು ನೆಕ್ಸ್ಟು ಬ್ಯಾಕಲ್ಲಿ ಕೊಡೋದಕ್ಕೆ ತುಂಬ ಚೆನ್ನಾಗಿ ಬರುತ್ತೆ ಡಿಸೈನ್ ಮಾತ್ರ ಇದು. ನೋಡಿ, ಇಟ್ಟು ನೋಡಿಕೊಂಡು ಮಾರ್ಕ್ ಹಾಕ್ಕೊಳ್ಳಿ. ಅದೇ ಪ್ರಕಾರನೇ ನೀವು ಬಟ್ಟೆನ ಅಂದರೆ ಬ್ಯಾಕ್ ಪಾರ್ಟನ್ನು ಹಚ್ಚಬೇಕಾಗತ್ತೆ. ನೋಡಿ, ಈ ರೀತಿ ಮಾರ್ಕ್ ಮಾಡಿಕೊಂಡು ಕರೆಕ್ಟಾಗಿ ನೀವು ಗುಂಡ್ಪಿನ್ ಯೂಸ್ ಮಾಡ್ತಾಯಿರಿ ಅವಾಗವಾಗ. ಈ ರೀತಿ ಪ್ಯಾಚ್ ವರ್ಕ್ ಬ್ಲೌಸನ್ನು ನೀವು ಕೊಡುವಾಗ ಗುಂಡ್ಪಿನ್ ಯೂಸ್ ಮಾಡಬೇಕಾಗತ್ತೆ. ಆಗ ಬಿಗಿನರ್ಸರಿಗೆ ತುಂಬ ಹೆಲ್ಪ್ ಆಗುತ್ತೆ ಗುಂಡ್ಪಿನ್ ಯೂಸ್ ಮಾಡಿಕೊಂಡು ನೀವು ಸ್ಟಿಚ್ ಮಾಡೋದು. ನೋಡಿ, ಈಗ ಅದ್ರ ಮೇಲೇ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ, ಇಟ್ಕೊಂಡು ನೋಡಿಕೊಂಡು ಗುಂಡ್ಪಿನ್ ನಿಮಗೆ ಮಿಷನ್ ಮೇಲೆ ಅಷ್ಟೊಂದು ಕಂಫರ್ಟ್ ಇಲ್ಲ ಅಂತಂದರೆ ನೀಟಾಗಿ ಟೇಬಲ್ ಮೇಲೆ ಅಥವಾ ಕೆಳಗೆ ಫಸ್ಟು ನೀವು ಗುಂಡ್ಪಿನ್ ಹಾಕ್ಕೊಂಬಂದು ನೆಕ್ಸ್ಟು ನೀವು ಸ್ಟಿಚ್ ಮಾಡ್ಬೋದು. ನೋಡಿ, ಕರೆಕ್ಟ್ ಆಯಿತು. ಈಗ ನಾವು ಅದ್ರ ಮೇಲೇ ಸ್ಟಿಚ್ ಹಾಕ್ಕೊಳ್ತಾ ಬರೋಣ. ಅದ್ರ ಮೇಲೇ ಸ್ಟಿಚ್ ಹಾಕಿ ಬಂದುಬಿಟ್ಟು ಅದ್ರ ಮೇಲೇ ಒಂದು ಅಟ್ಯಾಚ್ ಕೊಟ್ಬಿಟ್ಟು ಈಗ ಲೇಸ್ ಹಚ್ಚೋದಿರುತ್ತೆ. ನೋಡ್ತಾ ಇರಿ ಫ್ರೆಂಡ್ಸ್, ಯಾವ ಲೇಸ್ ಹಚ್ಚುತ್ತೀನಿ ಇಲ್ಲಿ, ಇದಕ್ಕೆ ಇನ್ನೂ ಏನೆಲ್ಲ ಡಿಸೈನ್ಗಳು ಬರುತ್ತೆ ಅಂತೇಳ್ಬಿಟ್ಟು. ಇದೇ ಬ್ಲೌಸಿಗೆ ಲೇಸ್ ಹಚ್ಚಿಬಿಟ್ಟು ಹಾಗೆಯೇ ಲಾಸ್ಟ್ವರೆಗೂ ನೋಡಿ, ಒಳ್ಳೆ ಸೂಪರಾಗಿ ಬಂದಿದೆ ಮಾತ್ರ ಡಿಸೈನು. ನೋಡಿ, ಈ ರೀತಿ ಅಲ್ಲಿಗೇನೆ ಹಿಂಗೆ ಬ್ಯಾಕಲ್ಲೇ ಎರಡೆರಡು ಸ್ಟಿಚ್ಚನ್ನು ಹಾಕ್ಕೊಳ್ಳಿ, ಯಾಕಂದರೆ ಪ್ಯಾಚ್ ವರ್ಕ್ ಕೊಟ್ಟಿದ್ದಲ್ವ, ಹಾಗಾಗಿ ಕರೆಕ್ಟಾಗಿ ಫಿನಿಶಿಂಗ್ ಅನ್ನೋದು ಬರಬೇಕು. ಈಗ ಲೇಸನ್ನು ಹಚ್ಚೋಣ. ಲೇಸ್ ಹಚ್ಚಿದ ಮೇಲಂತೂ ಸಖತ್ತಾಗಿತ್ತು ಬ್ಲೌಸು. ಹಾಗೆಯೇ ಕ್ರಾಸ್ ಪಟ್ಟೆನ ಕಟ್ ಮಾಡಿಕೊಂಡು ಕುತ್ತಿಗೆ ಪಟ್ಟಿಗೆ ನಾವು ಮಡಚಿ ಹೊಲಿಬೇಕಾಗತ್ತೆ. ಇದು ಒಳಗಡೆಯಿಂದ ಉಲ್ಟಾ ಫೋಲ್ಡ್ ಮಾಡಿ ಹೊಲಿಯೋದಕ್ಕೆ ಬರಲ್ಲ, ಆದ್ದರಿಂದ ಈ ರೀತಿ ಕ್ಲಾ ಕ್ರಾಸ್ ಪೀಸನ್ನು ಕಟ್ ಮಾಡಿಕೊಂಡು ಕುತ್ತಿಗೆ ಪಟ್ಟಿಗೆ ಕೊಡಿ. ಫ್ರಂಟಲ್ಲಿ ನಾವು ಹಾಗೇನೆ ಉಲ್ಟಾ ಮಾಡಿ ಹೊಲಿದಿದ್ದೆ, ಬ್ಯಾಕಲ್ಲಿ ಮಾತ್ರ ಇಲ್ಲಿ ಬೋಟ್ ನೆಕ್ ಬಂದಿತ್ತಲ್ವ, ಹಾಗಾಗಿ ಈ ರೀತಿ ಮಾಡಿದೆ. ನೀವು ಯಾವ ರೀತಿ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ. ನೋಡಿ, ಅದ್ರ ಮೇಲೇ ಒಂದು ಸ್ಟಿಚ್ ಹಾಕಿ ಉಲ್ಟಾ ಫೋಲ್ಡ್ ಮಾಡಿಬಿಟ್ರೆ ಬ್ಯಾಕ್ ಪಾರ್ಟು ಸಹಿತ ಮುಗೀತು. ಹಾಗೆ ಇನ್ನು ನೆಕ್ಸ್ಟು ಲೇಸು ಪೈಪಿಂಗ್ ಕೊಡೋದಾದರೆ ನೀವು ಫಸ್ಟಿಗೇ ಬ್ಯಾಕ್ ಪೀಸ್ ಅಟ್ಯಾಚ್ ಮಾಡೋದಕ್ಕಿಂತ ಮೊದಲೇ ಕೊಡಬೇಕಿತ್ತು. ಈಗ ಪೈಪಿಂಗ್ ಏನು ಕೊಡ್ತಾ ಇಲ್ಲ, ಒಳ್ಳೆ ಒಂದು ಲೇಸನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಸಖತ್ತಾಗಿ ಬಂದಿತ್ತು ಬ್ಲೌಸು ನೋಡಿ. ಈಗ ಒಂದು ಮಡಚ್ಬಿಟ್ಟು ಅದ್ರ ಮೇಲೆ ಒಂದು ಹೊಲಿಗೆ ಹಾಕಿದ್ರೆ ಆಯಿತು. ಈಗ ನಾವು ಲೇಸನ್ನು ಹಚ್ಚೋಣ ಫ್ರೆಂಡ್ಸ್. ಈಗ ನೋಡಿ, ಸ್ಟಾರ್ಟಿಂಗಿಂದ ಈ ರೀತಿ ಲೇಸನ್ನು ಹಚ್ಕೊಳ್ತಾ ಬನ್ನಿ. ನೀಟಾಗಿ ಕರುವಿರೋಲೆಲ್ಲ ನೀಟಾಗಿ ತಿರುಗಿಸ್ಬಿಟ್ಟು ಹಚ್ಕೊಳ್ಳಿ. ಯಾಕಂದರೆ ನೀಟಾಗಿ ಕರುವಿದ್ದರೆಲ್ಲ ತಿರ್ಸಿಲ್ಲ ಅಂದರೆ ಸ್ವಲ್ಪ ಸುಕ್ ಸುಕ್ ಬಂದುಬಿಡುತ್ತೆ. ಆದ್ದರಿಂದ ನೋಡಿ, ಎಲ್ಲೆಲ್ಲಿ ಟೆಂಪಲ್ ಶೇಪ್ ಬಂದಿದೆ ಅಲ್ಲೆಲ್ಲ ತಿರುಗಿಸ್ಬಿಟ್ಟು ಲೇಸನ್ನು ಹಚ್ಕೊಳ್ಳಿ. ಪೈಪಿಂಗ್ ನೀಟಾಗಿ ಕೊಡೋಕ್ಕೆ ಬರುತ್ತೆ ಅನ್ನೋರು ಪೈಪಿಂಗನ್ನು ಕೊಟ್ಕೊಬೋದು. ನೀವು ಪೈಪಿಂಗ್ ಕೊಡೋದಾದರೆ ಬ್ಯಾಕು ಪಟ್ಟಿ ಹಚ್ಚಿದೀವಲ್ವ, ಅದು ಹಚ್ಚೋದಕ್ಕಿಂತ ಮುಂಚೆನೇ ನೀವು ಪೈಪಿಂಗನ್ನು ಕೊಟ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಒಬ್ಬೊಬ್ಬರು ಲೇಸನ್ನು ಇಷ್ಟಪಡೋದಿಲ್ಲ, ಪೈಪಿಂಗ್ ಇಷ್ಟಪಡ್ತಾರೆ. ನೋಡಿ, ಫೈನಲಿ ಈ ರೀತಿ ಬಂತು. ಇದಕ್ಕೆ ನಾವು ಹ್ಯಾಂಗಿಂಗ್ಸ್ ಹಾಕ್ಬಿಟ್ಟು ರೆಡಿ ಮಾಡಿದ್ರೆ ಬ್ಯಾಕ್ ಪಾರ್ಟ್ ಅಂತೂ ಮುಗಿಯುತ್ತೆ. ಫೈನಲಿ ಇಷ್ಟು ಚೆನ್ನಾಗಾಗಿತ್ತು. ಈಗ ನಾವು ಹ್ಯಾಂಗಿಂಗ್ಸ್ ಎಲ್ಲ ಹಾಕಿ ಲೇಸ್ ಎಲ್ಲ ಫಿನಿಶಿಂಗ್ ಮಾಡಿ ಬ್ಲೌಸ್ ಎಲ್ಲ ಸ್ಟಿಚ್ ಆದಮೇಲೆ ಬ್ಲೌಸು ಈ ರೀತಿ ಬಂದಿತ್ತು. ಈ ಬ್ಲೌಸ್ ಸ್ಟಿಚಿಂಗು ಕಟ್ಟಿಂಗು ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ಸಹ ಹೊಸ ಹೊಸ ವೀಡಿಯೋಗಳನ್ನು ನನ್ನ ಚಾನಲಲ್ಲಿ ಹಾಕ್ತಾ ಇರ್ತೀನಿ. ಹಾಗೆ ಫ್ರೆಂಡ್ಸ್, ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ನಿಮ್ಮ ಸಪೋರ್ಟ್ ನಮ್ಗೆ ಯಾವಾಗೂ ಬೇಕು. ಹಾಗೆ ಬ್ಲೌಸು ನಾನು ವೇರ್ ಮಾಡಿದಾಗ ಖಂಡಿತವಾಗ್ಲೂ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಇದು ನಂದೇ ಒಂದು ವೈಟ್ ಸ್ಯಾರಿ ಬ್ಲೌಸ್ ಆಗಿರುತ್ತೆ. ಸ್ಯಾರಿ ಸಮೇತ ತೋರಿಸ್ತೀನಿ. ಈಗ ನೋಡಿ, ಈ ರೀತಿ ಮೂರು ಹ್ಯಾಂಗಿಂಗ್ಸನ್ನು ಹಾಕಿದ್ದೀನಿ. ನಾನು ಅದೇ ತಕ್ಷಣವೇ ಹಾಕಿ ನೋಡಿದೆ, ಕರೆಕ್ಟಾಗಿ ಬಂದಿತ್ತು ಬ್ಲೌಸು. ಎಲ್ಲೂ ಸಹ ಸುಕ್ಕು ಆಗಲಿ ಏನಾಗಲಿ ಬಂದಿರಲಿಲ್ಲ. ಇದೇ ಸ್ಯಾರಿ ಬ್ಲೌಸ್ ಆಗಿತ್ತು. White and yellow colour combination ಇತ್ತು ಸ್ಯಾರಿಗೆ. ಹಾಗೆ ನಾನು ಈ ಸ್ಯಾರಿನ ವೇರ್ ಮಾಡಿದಾಗ ಖಂಡಿತವಾಗ್ಲೂ ನಿಮಗೆ ಹೇಗೆ ಬಂದಿದೆ ಬ್ಲೌಸು ಅಂತೇಳಿ ಹೇಳ್ತೀನಿ. ಇನ್ನು ಸದ್ಯ ಎರಡು ಮೂರು ದಿವಸದಲ್ಲೇ ಈ ಸ್ಯಾರಿನ ವೇರ್ ಮಾಡೋದಿದೆ. ವೇರ್ ಮಾಡಿದಾಗ ಖಂಡಿತವಾಗ್ಲೂ ಹೇಗಾಗಿದೆ ಅಂತ ನಿಮಗೆ ತೋರಿಸ್ತೀನಿ. Bye friends.